ಕುಮಟಾದ ಶ್ರೀ ಶಾಂತಿಕಾ ಸಮುದಾಯ ಭವನ ಲೋಕಾರ್ಪಣೆ ಮತ್ತು ಗುರುವಂದನಾ ಕಾರ್ಯಕ್ರಮವು 15ರಿಂದ ಶ್ರೀ ಎಡನೀರು ಮಠಾಧೀಶರಾದ ಶ್ರೀ ಸಚ್ಚಿದಾನಂದ ಭಾರತಿ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ 4 ದಿನಗಳ ಕಾಲ ನಡೆಯಲಿದೆ.
ಕುಮಟಾದ ಗ್ರಾಮದೇವಿ ಶ್ರೀ ಶಾಂತಿಕಾ ಪರಮೇಶ್ವರಿ ದೇವಾಲಯದ ನವೀಕರಣಗೊಂಡ ಕಲ್ಯಾಣ ಮಂಟಪವನ್ನು ಎಡನೀರು ಮಠಾಧೀಶರಾದ ಶ್ರೀ ಶ್ರೀ ಸಚ್ಚಿದಾನಂದ ಭಾರತಿ ಸ್ವಾಮೀಜಿಗಳವರು ಲೋಕಾರ್ಪಣೆಗೊಳಿಸುವ ಸಮಾರಂಭವು ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳ ಸಂಯೋಜನೆಯಿಂದ ನಡೆಯಲಿದ್ದು, ದಿನಾಂಕ 15ರಂದು ವಿದ್ವಾನ್ ನಾರಾಯಣ ಉಮಾಶಿವ ಉಪಾಧ್ಯ ಗೋಕರ್ಣ ಅವರ ಮಾರ್ಗದರ್ಶನದಲ್ಲಿ ಆರಂಭಗೊಳ್ಳಲಿದೆ. ದಿನಾಂಕ 16ರಂದು ಎಡನೀರು ಗುರುಗಳು ಆಗಮಿಸಲಿದ್ದು, ಶಾಂತಿಕಾ ಸಮುದಾಯ ಭವನದ ದ್ವಾರಪೂಜೆ ಹಾಗೂ ಶ್ರೀಮಠದ ಆರಾಧ್ಯ ದೇವರ ಸಾಂಗತ್ಯ ವಾಸ್ತು ಪ್ರವೇಶ, ಪ್ರಾರಂಭೋತ್ಸವ, ವಾಸ್ತು ವೀಕ್ಷಣೆ, ಗುರುಗಳ ಪಾದಪೂಜೆ ಹಾಗೂ ಆಶೀರ್ವಚನ ನಡೆಯಲಿದೆ. ಈ ಸಂದರ್ಭದಲ್ಲಿ ಮಾಜಿ ಸಂಸದರಾದ ನಳಿನ್ ಕುಮಾರ್ ಕಟೀಲ್ ಉಪಸ್ಥಿತರಿರುವರು. ದಿನಾಂಕ 17ರಂದು ನೂತನ ಸಭಾಗೃಹದಲ್ಲಿ ಶಿವಪಾರ್ವತಿ ಪ್ರಸನ್ನ ಪೂಜೆ ನಡೆಯಲಿದ್ದು, ಅಂದು ಸಾಯಂಕಾಲ 7 ಗಂಟೆಗೆ ಶ್ರೀ ಗಿರಿಜಾ ಕಲ್ಯಾಣ ಕಥಾ ನೃತ್ಯ ರೂಪಕ ಪ್ರದರ್ಶನಗೊಳ್ಳಲಿದೆ. ದಿನಾಂಕ 18 ರವಿವಾರದಂದು ಸಮುದಾಯ ಭವನದ ಲೋಕಾರ್ಪಣೆ, ಗುರುವಂದನಾ ಕಾರ್ಯಕ್ರಮ, ಸನ್ಮಾನ, ಆಶೀರ್ವಚನ ಹಾಗೂ ಭಕ್ತಿ ಸಂಗೀತ ಕಾರ್ಯಕ್ರಮಗಳೊಂದಿಗೆ ಸಂಪನ್ನಗೊಳ್ಳಲಿದ್ದು, ಶ್ರೀ ಸಚ್ಚಿದಾನಂದ ಭಾರತಿ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಶಾಸಕ ದಿನಕರ ಶೆಟ್ಟಿ, ಪುರಸಭಾ ಅಧ್ಯಕ್ಷೆ ಸುಮತಿ ಭಟ್, ಪುರಸಭಾ ಸದಸ್ಯ ಎಂಟಿ ನಾಯ್ಕ್, ಕ್ಷೇತ್ರ ಪುರೋಹಿತರಾದ ವಿದ್ವಾನ್ ನಾರಾಯಣ ಉಮಾಶಿವ ಉಪಾಧ್ಯ ಗೋಕರ್ಣ, ಶಾಂತಿಕಾ ಪರಮೇಶ್ವರಿ ದೇವಸ್ಥಾನದ ಆಡಳಿತ ಧರ್ಮದರ್ಶಿ ಕೃಷ್ಣ ಬಾಬಾ ಪೈ, ಪುರಸಭಾ ಮುಖ್ಯಾಧಿಕಾರಿ ವಿದ್ಯಾಧರ ಕಲಾದಗಿ, ಅನುವಂಶೀಯ ಉಪಾಧಿ ಮಂಡಲ ಮತ್ತು ಮಹಾಬಲೇಶ್ವರ ದೇವ ಗೋಕರ್ಣದ ಪ್ರಧಾನ ಅರ್ಚಕ ರಾಜಗೋಪಾಲ ಅಡಿ ಗುರೂಜಿ, ಸಾಮಾಜಿಕ ಕಾರ್ಯಕರ್ತ ಮಂಜುನಾಥ್ ಎಲ್ ನಾಯ್ಕ್ ಅಂಕೋಲಾ ಮತ್ತು ದೇವಸ್ಥಾನದ ಅರ್ಚಕರಾದ ರಾಜು ಕೃಷ್ಣ ಗುನಗ, ಪ್ರಶಾಂತ್ ಗಣಪಯ್ಯ ಗುನಗ, ಪ್ರಕಾಶ್ ವೆಂಕಟರಮಣ ಗುನಗ ಮೊದಲಾದವರು ಉಪಸ್ಥಿತರಿರುವರು ಎಂದು ಪತ್ರಿಕಾಗೋಷ್ಠಿ ಉದ್ದೇಶಿಸಿ ದೇವಸ್ಥಾನದ ಆಡಳಿತ ಧರ್ಮದರ್ಶಿ ಕೃಷ್ಣ ಬಾಬಾ ಪೈರವರು ಕಾರ್ಯಕ್ರಮದ ಸಂಪೂರ್ಣ ವಿವರ ನೀಡಿದರು. ದೇವಸ್ಥಾನದ ಆಡಳಿತದ ಪರವಾಗಿ ಎಂಬಿ ಪೈ ಸ್ವಾಗತಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ವೇದಿಕೆ ಕಾರ್ಯಕ್ರಮ ನಿರ್ವಹಣಾ ಸಮಿತಿಯ ಸದಸ್ಯರಾದ ಎನ್ಆರ್ ಗಜು, ಜಯದೇವ ಬಳಗಂಡಿ, ಅರುಣ್ ಮಣ್ಕೀಕರ್, ಪುರಸಭಾ ಸದಸ್ಯ ಎಂಟಿ ನಾಯ್ಕ್, ಮಾಜಿ ಪುರಸಭಾ ಸದಸ್ಯ ಪ್ರಶಾಂತ್ ನಾಯ್ಕ್, ಮಹಿಳಾ ಮಂಡಳಿ ಸದಸ್ಯರು ಹಾಗೂ ದೇವಸ್ಥಾನದ ಅರ್ಚಕರಾದ ರಾಜು ಗುನುಗ, ಪ್ರಶಾಂತ್ ಗುನುಗ, ಪ್ರಕಾಶ್ ಗುನುಗ ಉಪಸ್ಥಿತರಿದ್ದರು. ವೇದಿಕೆ ನಿರ್ವಹಣಾ ಸಮಿತಿಯ ಎಂಎಂ ನಾಯ್ಕ್ ವಂದಿಸಿದರು. ಶ್ರೀ ಮಂಜುನಾಥ ನ್ಯೂಸ್, ಕುಮಟಾ.